Hi friends, good morning. ನಾವು ಎಲ್ಲಿ ಬಂದೀವಿ? ಗುಮ್ಮಟ ನಗರಿ ನಮ್ಮ ಊರಿಗೆ ಬಂದೀವಿ. ಎಲ್ಲಿ ಬಂದೀವಿ ನೋಡ್ರಿ, ಗೋಳಗುಮ್ಮಟ ತಕ ಇದೀವಿ ನಾವು. ಇವತ್ತ ನಮ್ಮ ಮಕ್ಕಳದೆಲ್ಲ ಇವತ್ತ ಶಾಲೆ ರಜಾ ಐತಿ, ಹೀಗಾಗಿ ಮಕ್ಳು ಕರ್ಕೊಂಡು ನಾವೆಲ್ಲರೂ ಫುಲ್ ಎಂಜಾಯ್ ಮಾಡ್ತೀವಿ ಇವತ್ತ. ನೋಡ್ರಿ, ಗುಮ್ಮಟ ನಗರಿ ನಮ್ಮ ಗೋಳಗುಮ್ಮಟಕ್ಕ ನೋಡೋದಕ್ಕೆ ಬಂದೀವಿ. ಯಾವ ಥರ ಐತಿ ಒಳಗಡೆ ಅನ್ನೋದನ್ನ ನಾನು ವಿಡಿಯೋದೊಳಗೆ ತೋರಿಸ್ತಾ ಹೋಗ್ತೀನಿ. ಮೊದಲು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ ಫ್ರೆಂಡ್ಸ್. ನೋಡ್ರಿ, ಇಲ್ಲಿ ನಮ್ಮ ಮಕ್ಳು ಅದಾರ. ಏ ಪ್ರಗತು ಬಾಯ್ಲಿ. ನೋಡ್ರಿ, ನಮ್ಮ ಹಸ್ಬೆಂಡ್ ಇಲ್ಲಿ ಒಳಗಡೆ ಟಿಕೆಟ್ ತೊಗೊಂಡು ಬರೋದಕ್ಕೆ ಹೋಗ್ಯಾರ ಕೌಂಟ್ರ್ ಒಳಗೆ. ಟಿಕೆಟ್ ತೊಗೊಂಡು ಬರಲಿ. ಟಿಕೆಟ್ ತೊಗೊಂಡು ಬಂದಿಂದ ಒಳಗಡೆ ಎಂಟ್ರೆನ್ಸ್ ಆಗೋಣ. ನೋಡ್ರಿ, ಇದೊಂದು ಪ್ರವಾಸ ತಾಣ. ಎಷ್ಟು ಜನ ಬಂದಾರ, ಎಲ್ಲ ಮಕ್ಕಳು, ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು ಎಲ್ಲ ಇಲ್ಲಿ ದಿನನಿತ್ಯ ಪ್ರವಾಸ ನೋಡೋದಕ್ಕೆ, ಗೋಳಗುಮ್ಮಟ ನೋಡೋದಕ್ಕೆ ಬರ್ತಾರೆ ನೋಡ್ರಿ. ಇವತ್ತು ಸಹ ಕಾಲೇಜ್ ಮಕ್ಕಳು ಬಂದಾರ ನೋಡ್ರಿ ಇಲ್ಲೆಲ್ಲ. ನಾವು ಇಲ್ಲಿ ವೇಟ್ ಮಾಡ್ಲಿಕ್ಕತ್ತೀವಿ ನಮ್ಮ ಹಸ್ಬೆಂಡ್ಗೆ, ಯಾಕಂದ್ರೆ ಟಿಕೆಟ್ ತೊಗೊಂಡು ಬರೋದಕ್ಕೆ ಹೋಗ್ಯಾರ. ಹಾಯ್ ಚಿನ್ನು, ಏ ಪ್ರಗತು, ಹಾಯ್ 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 Pranavi. ಹೇಗೆ ಅನಿಸ್ತಾ ಇದೆ ಇವತ್ತು? ಎಲ್ಲಿ ಕರ್ಕೊಂಬಂದಿ ನಾನು? ಗೋಳಗುಮ್ಮಟ. ಏನಿದ್ರ ವಿಶೇಷತೆ? ಒಂದ್ಸಲ ಕೂಗಿದ್ರೆ ಎಷ್ಟು ಸಲ ಕೇಳಿಸ್ತದ?
ಏಳು ಸಲ.
ಏಳು ಸಲ ಕೂಗ್ತದ. ಬರ್ರಿ ನೋಡೋಣ. ಎಷ್ಟೆಷ್ಟು ಒಬ್ಬೊಬ್ರಿಗೆ? ಟ್ವೆಂಟಿ ಫೈವ್ ರೀ.
ಟ್ವೆಂಟಿ ಫೈವ್
ಏ ಬಾಮೆ. ನೋಡ್ರಿ, ಈಗ ಫುಲ್ ಒಳಗಡೆ ಎಂಟ್ರೆನ್ಸ್ ಬಂದೀವಿ. ಇದು ಮ್ಯೂಸಿಯಂ ನೋಡ್ರಿ, ಪುರಾತತ್ವ ವಸ್ತು ಸಂಗ್ರಹಾಲಯ ಅಂಥೇಳಿ ಇದು ಮ್ಯೂಸಿಯಮ್. ಒಳಗಡೆ ಹೋಗೋಣ. ನೋಡ್ರಿ, ಎಷ್ಟು ಸಖತ್ತಾಗೈತಿ ನೋಡ್ರಿ. ನಮ್ಮ ಮಕ್ಕಳಿಗೆ ನಮ್ಮ ಮನೆಯವರು ಎಲ್ಲ ಇನ್ಫಾರ್ಮೇಷನ್ ಹೇಳಿಕತ್ತಾರ.
ಅದನ್ನು ಪಡೆದುಕೊಂಡು ಭಾರತದ ಪುರಾತನ ಸ್ಮಾರಕವಾಯಿತು.
ಪುರಾತತ್ವ ವಸ್ತು ಸಂಗ್ರಹಾಲಯ ಬಗ್ಗೆ ಇನ್ಫಾರ್ಮೇಷನ್ ನೋಡಿ ಇಲ್ಲೆಲ್ಲ. ಬರ್ರಿ
ಇಲ್ಲಿ ನೋಡಿ.
ನೋಡ್ರಿ, ಇವು ತೋಪುಗಳು. ಪ್ರಣವಿ, ಇವು ತೋಪುಗಳು ನೋಡಿ. ಇವು ಅವಾಗೆಲ್ಲ ಯುದ್ಧ ಮಾಡ್ತಿದ್ರು, ದೊಡ್ಡ ದೊಡ್ಡ ಬಾಂಬ್ ಹಾಕಿ ಸಿಡಿಸ್ತಿದ್ರು ನೋಡಗ. ಏನಂತಾರ ಗೊತ್ತಾ ನೀವು? ಎಲ್ಲ ತೋಪುಗಳು ಇವು. ಈ ಕಡೆ ಮೂರವ, ಆ ಕಡೆ ಒಂದು ನೋಡಗಲ್ಲಿ.
ನಾಲ್ಕದ ಇಲ್ಲಿ ನೋಡಿ ಸಾಮು.
ಎಲ್ಲವ? ಇಲ್ಲವು ನೋಡ್ರಿ. ಇಲ್ಲಿ ವಸ್ತು ಸಂಗ್ರಹಾಲಯಕ್ಕೆ ಒಳಗಡೆ ಬಂದೀವಿ. ಮಕ್ಕಳು ನಾವು ನೋಡ್ಕೋತ ಹಾಗೆ ಹೊರಟಿವಿ ನೋಡ್ರಿ. ತುಂಬ ಅದ್ಭುತವಾಗೈತಿ ಒಳಗಡೆ ಎಲ್ಲ ನೋಡೋದಕ್ಕೆ. ನೋಡ್ರಿ, ವಸ್ತು ಸಂಗ್ರಹಾಲಯದ ಒಳಗಡೆ ಇದ್ದೀವಿ ನಾವು. ಹಳೆಯ ಶಿಲೆಗಳು ನೋಡ್ರಿ, ಎಲ್ಲ ಇಲ್ಲೆಲ್ಲ ಪ್ರದರ್ಶನಕ್ಕೆ ಇಟ್ಟಾರ.
चला चला चला, एक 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 चला लाईनीमध्ये.
ಇವರೇ ನೋಡಿ ಆದಿತ್ಯ ವಸ್ತ್ರ ವಸ್ತ್ರ ನೋಡಿ. ಆದಿಲ್ ಶಾಹಿ, ಮೊಹಮ್ಮದ್ ಆದಿಲ್ ಶಾಹಿ, ಸಿಕಂದರ್ ಆದಿಲ್ ಶಾಹಿ. ಇವ್ರ ಫೋಟೋ ನೋಡಿ ಎಷ್ಟು.
ಸೂಫಿ ಸಂತರು ಇವರು. ತುಂಬ ಹಳೆ ಕಾಲದೆಲ್ಲ ಆವಾಗಿನ ಆದಿಲ್ ಶಾಹಿಗಳ ಫೋಟೋಸ್ಗಳು, ಅಲ್ಲಿಂದ ಪಿಂಗಾಣಿ ಪಾತ್ರೆಗಳು, ಅಲ್ಲಿಂದ ಹಳೆ ವಸ್ತುಗಳನ್ನು ಅವರು ಯಾವ್ಯಾವ ಥರ ಯೂಸ್ ಮಾಡ್ತಿದ್ರು ಎಲ್ಲನೂ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಾರೆ ನೋಡ್ರಿ. ಇಲ್ಲಿ ಕೆಬ್ಬಣದ ಪಾತ್ರೆಗಳಾಗಿರ್ಬೋದು, ಪಿಂಗಾಣಿ ಪಾತ್ರೆಗಳಾಗಿರ್ಬೋದು, ಅವ್ರು ಹಾಕೋ ಹಾಕೊಳ್ತಕ್ಕಂಥ ಉಡುಪುಗಳು, ಯುದ್ಧದಲ್ಲಿ ಬಳಸ್ತಕ್ಕಂಥ ಆಯುಧಗಳು ಯಾವ್ಯಾವು ಅನ್ನೋದನ್ನ ಎಲ್ಲ ಹಳೆ ಕಾಲದಲ್ಲೆಲ್ಲ ಪ್ರದರ್ಶನದೊಳಗೆ ನೋಡ್ಬೋದು.
ಕುದುರೆ ಕುದುರೆಗೆ ಹಾಕೋದ್ರಲ್ಲ, ಕುದುರೆ ಕುದುರೆ ಕಡಿಮೆ.
ಕ ಕಡಿವಾಣ ಹಾಕು ಎಲ್ಲ ಇವು ನೋಡು.
ಮೊಬೈಲ್ ಕಸ್ಕೋತಾನ, ಮೊಬೈಲ್ ಕಸ್ಕೋತಾನ ಬಂದ ಮೊಬೈಲ್.
ಪಕ್ಕಡೆ ಯಾವ ಥರ ಐತೆ ನೋಡಲ್ಲಿ. ಹಿತ್ತಳೆ ಅಡಿಕೆ ಕತ್ತರಿಸುವ ಕತ್ತರಿ ಇದು. ಕೀಲಿ ನೋಡಮ್ಮ, ಕೀಲಿ ಕೈ ಮನೆಗೆ ಹಾಕೋ ಬೀಗಗಳು ಅವಾಗ ಹೆಂಗಿದ್ದು ನೋಡು. ಅವಾಗ ಬರೀ ಇದೇ ಕಬ್ಬಿಣನೇ ಯೂಸ್ ಮಾಡ್ತಿದ್ರು ಅವಾಗೆಲ್ಲ. ಈಗೆಲ್ಲ ಸ್ಟೀಲಿನೂ ಅವು ಇವು ಬಂದವು. ಹಚ್ತಾರಲ್ಲ ಕ್ಯಾಂಡಲ್ಸ್ ನೋಡುವ, ಸ್ಟೋ ಸ್ಟೋ ಈ ಥರ ಎಲ್ಲ
ನೋಡ.
ಯುದ್ಧದ ಸಾಮಾನುಗಳು ಇವು, ಕತ್ತಿಗಳು ಇವೆಲ್ಲ.
ಹ್ಞೂ
ಹ್ಞೂ, ಮತ್ತು ಆಯಿತು, ಒಂದು ಸಲ ಮಾಡಿದ್ರೆ ಮುಗ್ದೋಯ್ತು, ಫಿನಿಶ್.
ಕಟಾರಿಗಳು, ಚೂರುಗಳು.
ಚೂರಿ ಕತ್ತಿಗಳು ಅವಾಗಿನ ಆಯುಧಗಳು ಇವು. ಹ್ಞೂ, ಅವಾಗ ಗುಂಡು ಹೊಡಿತಿದ್ರಲ್ಲ, ಗುಂಡು ಹೊಡೆದ್ರು ತಾಕ್ ಬಡತ್ತೆ ನೋಡೋದು.
ಅಲ್ಲೆಲ್ಲ ನೋಡ್ಕೊಂಡ್ರಿ.
ಪೂರ್ತಿ ಸಲಾಕೆ ನೋಡೋದು, ಕೆಬ್ಬಿನ ಸಲಾಕೆ ಅದು, ಬಟ್ಟೆ ಹಾಕೊಳ್ಳೋದಿದು. ಪಿರಂಗಿ ಗುಂಡುಗಳು ನೋಡಮ್ಮ ಇವು. ಅವರು ಸಲಾಕೆ ಉಡುಪುಗಳು, ಸಲಾಕೆ ಉಡುಪುಗಳು.
ಮುಟ್ಟಬಾರ್ದು ಗ್ಲಾಸ್.
ಮೇಲೆಲ್ಲ ಹೋಗಿ ಕೆಳಗಿಳಿದುದು ಎಷ್ಟು ಚೆನ್ನಾಗಿ ಮಾಡ್ಯಾರ ನೋಡಿ ಇವೆಲ್ಲ. ಇದೇ ವಿಶೇಷತೆ. ಅಷ್ಟು ಮ್ಯೂಸಿಯಮ್ ಇದನ್ನ ನೋಡ್ಕೊಂಡು ಈಗ ಹೊರಗಡೆ ಬಂದೀವಿ. ಈಗ ಗೋಳಗುಮ್ಮಟದ ಕಡೆ ಒಳಗಡೆ ಹೋಗೋಣ. ನೋಡ್ರಿ ಹೊರಗಡೆ ಎಷ್ಟು ಚೆನ್ನಾಗಿ ಅನಿಸ್ತತಿ. ನೋಡ್ರಿ ನೋಡ್ರಿ ಈಗ ಮ್ಯೂಸಿಯಂ ನೋಡ್ಕೊಂಡು ಈಗ ಗೋಳಗುಮ್ಮಟದತ್ತ ನಾವು ಮುಖ ಮಾಡೀವಿ ನೋಡ್ರಿ. ಅದ್ರ ಮುಂದೆ ನಿಂತ್ಕೊಂಡ್ರಮ್ಮ ಈ ಜುಮ್ ಅಂತತ್ ನೋಡ್ರಿ. ಇದಕ್ಕೆ ಯಾವುದೇ ಆಧಾರ ಸ್ತಂಭಗಳಿಲ್ಲ, ಒಂದೇ ಕಲ್ಲಿನಿಂದ ಕಟ್ಟಿರ್ತಕ್ಕಂಥ ಗೋಳಗುಮ್ಮಟ. ಈಗ ಒಳಗಡೆ ಎಂಟ್ರೆನ್ಸ್ ಆಗೋಣ. ತುಂಬ ಅದ್ಭುತವಾಗೈತಿ. ಒಂದು ಸಲ ಕೂಗಿದ್ರೆ ಏಳು ಸಲ ಕೇಳಿಸ್ತದ. ಇದೇ ನೋಡ್ರಿ ಇಲ್ಲಿ ಸ್ಪೆಷಲ್ ಅನ್ನೋದು ವಿಶೇಷತೆ ಅಂದ್ರೆ.
ಹೇಳ್ರಿ ಮೊಬೈಲ್ ಸ್ವಲ್ಪ ಬೆಳಕ ನೋಡ್ರಿ. ಈಗ ಒಳಗಡೆನೆ ಇದ್ದೀವಿ ನಾವು. ಆದಿಲ್ ಶಾಹಿ ಸಮಾಧಿ ಐತಿ ನೋಡ್ರಿ ಇಲ್ಲಿ. ಆ, ಇದೇ ನೋಡ್ರಿ ಸಮಾಧಿ, ಆದಿಲ್ ಶಾಹಿ ಅವರ ಸಮಾಧಿ. ತುಂಬ ಚೆನ್ನಾಗೈತಿ, ಅದ್ಭುತವಾಗೈತಿ ನೋಡೋದಕ್ಕೆ. ನೋಡಿ, ಇದು ಒನ್ ಫ್ಲೋರ್ ಇದು. ಏ, ಇದು ಫಸ್ಟ್ ಫಸ್ಟ್ ಫ್ಲೋರ್ ಇದು. ಇಂಥವು ಎಷ್ಟು ಅದಾವ ಎನಿಸ್ಬೇಕಾ ನೀವು? ಈಗ ನಾವು ಮ್ಯಾಲೆ ಏರ್ಲಿಕತ್ತಿ ಗೋಳಗುಮ್ಮಟ. ಈಗ ನಾವು ಇದು ಫಸ್ಟ್ನೇ ಫ್ಲೋರ್ ಇದು. ಹಾಂ, ಅಲ್ಲಿ ಮೂರನೇ ಫ್ಲೋರಿಗೆ ತೆಗೆಸ್ಕೊಳಮ್. ಆ ಫೋಟೋ ಹುಚ್ಚಿ ನೋಡಿ ಬರ್ರಿ ನೋಡ್ರಿ. ವಾವ್, ನೋಡ್ರಿ ಇಲ್ಲಿಂತ್ರ ಇಡೀ ವಿಜಾಪುರೇ ಕಾಣಿಸ್ತದ ನೋಡ್ರಿ. ಜೂಮ್ ಮಾಡೋಣ. ವಾವ್, ಓ ಪ್ರಣವಿ, ಒಂದ್ ಸಲ ಕೂಗಿರಿ ಏಳು ಸಲ ಕೇಳ್ತ ನೋಡಿ ಚಿನ್ನು.
ನೋಡ್ರಿ, ಈಗ ಫುಲ್ ಮೇಲ್ಗಡೆನೆ ಬಂದೀವಿ. ಸೆವೆನ್ ಫ್ಲೋರ್ ಬರ್ತಾವು. ಈ ಹತ್ತಿ ಏರ್ಬೇಕಾದ್ರೆ ಫುಲ್ ಮೊಳಕಾಲು ನೋವು ಬರ್ತದೆ ನೋಡ್ರಿ. ಅಷ್ಟು ಗ ಕಡಾವು ಪ್ಯಾಂಟುಣ್ಗಿ ಕಟ್ಟಿಸ್ಬಿಟ್ಟಾರು ಅವ್ರು. ಅವಾಗ ನೋಡ್ರಿ, ಗೌಂಡಿಗಳು ಕೆಲಸ ಮಾಡ್ಬೇಕಾರೆ ಯಾವ ಥರ ಟೆಕ್ನಿಕ್ ಯೂಸ್ ಮಾಡ್ಕೇರಿ ತಲೆ ಓಡಿಸಿ ಸಖತ್ತಾಗಿ ಕಟ್ಸ್ಯಾರ ನೋಡ್ರಿ. ಒಂದ್ಸಲ ಯಾರು ಬಂದಿಲ್ಲ ವಿಜಯಪುರ ಗೋಳಗುಮ್ಮಟಕ್ಕೆ ಬಂದು ಭೇಟಿ ಕೊಡ್ರಿ, ತುಂಬ ಸಖತ್ತಾಗೈತಿ. ಆ ಏಳು ಫ್ಲವ್ ಫ್ಲೋರ್ ಏರ್ ಬರ್ಬೇಕಾರೆ ನಮಗಂತೂ ರಾಮಾಯಣ ಆಗ್ಬಿಡ್ತು ನೋಡ್ರಿ. ಸಿಕ್ಕಾಪಟ್ಟೆ ನೀರಡಿಸಿ ಆಗ್ಬಿಡ್ತು. ಒಂದು ಬಾಟ್ಲ್ ನೀರು ಎಲ್ಲ ಅಲ್ಲೇ ಖಾಲಿ ಮಾಡಿಬಿಟ್ರೆ ಮಕ್ಕಳು. ನಾವು ಒಳಗಡೆ ಗ್ಯಾಲರಿ ಸಿಸ್ಟಮ್ ಐತಿ, ತುಂಬ ಚೆನ್ನಾಗೈತಿ ನೋಡ್ರಿ ಎಲ್ಲ ನೋಡೋದಕ್ಕೆ.
ಬಿದ್ದಾಳ ಕೂಸ.
ಏ ಪ್ರಗತು, ಹಾಯ್. ಮಾಮಿ ಮಾಮಿ ನೋಡ್ರಿ, ಏಳು ಫ್ಲೋರ್ ಇದ್ದು ಮ್ಯಾಲೆಲ್ಲ ಈ ಗೋಳಗುಮ್ಮಟ ಎಲ್ಲ ಏರಿ ನೋಡಿ ಎಲ್ಲ ಕೆಳಗಡೆ ಬಂದ್ವಿ. ಫುಲ್ ಸುಸ್ತಾಗೈತಿ ಈಗ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗೈತಿ. ಮಕ್ಕಳಂತೂ ಫುಲ್ ಸುಸ್ತಾಗ್ಯಾರ ನೋಡ್ರಿ. ಆಗಲ್ಲತ್ತು ಪ್ರಣವಿ ಕೂತ್ ಬಿಟ್ಟಿದ್ಲಲ್ಲಿ ಮೊದಲು ಹಸಿವಾಗೈತಿ ಮಮ್ಮಿ ಅಂತ ಸ್ವಲ್ಪ ಟಿಫಿನ್ ಕಟ್ಕೊಂಡು ಬಂದ್ವಿ. ಬಟ್ ಇಲ್ಲಿ ಒಳಗಡೆ ಅಲಾವಿಲ್ಲ ತಿನ್ನೋದಕ್ಕೆ. ಬೇಕಂದ್ರೆ ಗಾರ್ಡನ್ದೊಳಗೆ ತಿನ್ಬೋದು. ಡಬ್ಬಿ ಅಲ್ಲೇ ಹೊರಗಡೆ ಇಟ್ಟಿವಿ. ಬರ್ರಿ, ಈಗ ಏನರ ಹೊರಗಡೆ ತಿನ್ನೋಣ. ಗೋಳಗುಮ್ಮಟ ಸಖತ್ತಾಗೈತೆ ನೋಡ್ರಿ, ಯಾರು ನೋಡಿಲ್ಲ ಬರ್ರಿ ಮೊದಲ. ಇಲ್ಲಿ ಎಲ್ಲ ಎಕ್ಸಸೈಸ್ನು ಆಗ್ತದೆ ನೋಡ್ರಿ. ಮ್ಯಾಗ ಹೋಗಿ ತಳಗಿಳಿಬೇಕಾದ್ರೆ ಫುಲ್ ಎಕ್ಸಸೈಸ್ ನೋಡ್ರಿ ಬಾಡಿ. ನೋಡ್ರಿ, ಒಂದ್ಸಲ ಭೇಟಿ ಕೊಡ್ರಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಹಾಗೆ. ನೋಡ್ರಿ, ಗೋಳಗುಮ್ಮಟ ನೋಡೋದಕ್ಕೆ ಬಂದಿದ್ವಿ ಮಕ್ಕಳು ಎಲ್ಲರೂ ಸೇರಿ ಹೋಗಿ ಎಲ್ಲ ಗೋಳಗುಮ್ಮಟ ಏಳು ಫ್ಲೋರ್ ಮ್ಯಾಲೆ ಏರ್ಕೇರಿ ಮತ್ತು ಏಳು ಫ್ಲೋರ್ ಕೆಳಗೆ ಇಳಿಬೇಕು ನೋಡ್ರಿ. ಫುಲ್ ಟಯರ್ಡ್ ಆಗೈತಿ, ಹಾಗೆ ಹೊಟ್ಟೆ ಹಸಿವು ಭಾಳ ಆಗೈತಿ. ಎಲ್ಲ ಗೋಳಗುಮ್ಮಟ ನೋಡಿಕೊಂಡು ಸಖತ್ತಾಗಿ ಎಂಜಾಯ್ ಮಾಡಿಕೊಂಡು ಈಗ ಹೋಟೆಲ್ಗೆ ಬಂದೀವಿ. ಈಗ ಹೊಟ್ಟೆ ತುಂಬ ನಾಷ್ಟ ಮಾಡ್ಕೊಂಡು ಈಗ ಊರ ಕಡೆ ಹೊರಡ್ತೀವಿ. ನೋಡ್ರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಮತ್ತು ನೀವು ಯಾರು ಗೋಳಗುಮ್ಮಟಕ್ಕೆ ಬಂದಿಲ್ಲ, ಮೊದಲು ಈ ವಿಜಯಪುರಕ್ಕೆ, ಗುಮ್ಮಟ ನಗರಿ ವಿಜಯಪುರಕ್ಕೆ ಬಂದು ಮೊದಲು ಬರ್ರಿ ನೀವು. ಗೋಳಗುಮ್ಮಟ ನೋಡ್ರಿ, ತುಂಬ ಸಖತ್ತಾಗೈತಿ, ಅದ್ಭುತವಾಗೈತಿ. ಎಷ್ಟು ಹೇಳಿದರೂ ಸಾಲದು, ಅಷ್ಟು ಕಣ್ ತುಂಬ್ಕೊಂಡ್ವಿ ನಾವಂತೂ ಇವತ್ತು. ತುಂಬ ಎಂಜಾಯ್ ಮಾಡಿದ್ವಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನೋಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಮತ್ತು ಒಂದು ನ್ಯೂ ವಿಡಿಯೋದೊಳಗೆ, ಹೊಸ ವಿಡಿಯೋದೊಳಗೆ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.